Hi hello friends, welcome to Shri Kannada cooking channel. ಇವತ್ತು ಚಿಕನ್ನಲ್ಲಿ ತುಂಬಾ ಸೂಪರ್ ಟೇಸ್ಟಿಯಾದಂಥ ಪೆಪ್ಪರ್ ಫ್ರೈನ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಈ ಮೆಥಡಲ್ಲಿ ಮಾಡ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ರುಚಿನ ನೀವು ಯಾವತ್ತೂ ಮರೆಯಲ್ಲ. ಚಿಕನ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ಈ ರೀತಿ ಮಾಡಿಕೊಂಡ್ರೆ ತಿಳಿ ಸಾಂಬಾರಿಗೆ ಯಾವುದೇ ರೈಸ್ ಇರಲಿ, ಇಲ್ಲ ಗೆಸ್ಟ್ಗಳು ಬೇಗ ಬಂದರೆ ತುಂಬ ಬೇಗ ಕೂಡ ಮಾಡ್ಕೋಬೋದು. ಹಾಗೆ ತುಂಬ ಟೇಸ್ಟಾಗೂ ಇರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ ವೀಕ್ಷಕರೇ, ಹೇಗಿದೆ ಅಂತ ನಮಗೆ ತಿಳಿಸ್ಕೊಡಿ. ಈ ವಿಡಿಯೋನ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈ ಥರ ಮಾಡಿದ್ರೆ ಮನೇಲಿ ಮಕ್ಕಳು ಐದು ನಿಮಿಷನೂ ಬಿಡಲ್ಲ, ಎಲ್ಲ ಬೇಗ ಖಾಲಿ ಮಾಡ್ತಾರೆ. ಇಲ್ಲಿ ಒಂದು ಪಾನ್ನ ನಾನು ಬಿಸಿಗಿಟ್ಕೊಂಡು ಅದಕ್ಕೆ ಸ್ವಲ್ಪ ಚಕ್ಕೆ ಹಾಗೆ ಒಂದು ಎರಡರಿಂದ ಮೂರು ಪೀಸು ಲವಂಗನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಪಲಾವ್ ಎಲೆ, ಹಾಗೆ ಒಂದು ಚಕ್ರ ಒಂದು ಮೊಗ್ಗುನ ಹಾಕೋತಾ ಇದ್ದೀನಿ. ಇದು ತುಂಬಾ ಒಳ್ಳೆ ಸೂಪರ್ ಟೇಸ್ಟ್ ಕೊಡುತ್ತೆ. ಹಾಗೆ ಸ್ವಲ್ಪ ಸೋಂಪು ಕಾಳನ್ನು ಹಾಕೋತಾ ಇದ್ದೀನಿ. ಹಾಗೆ ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಮೆಣಸನ್ನು ಹಾಕೋತಾ ಇದ್ದೀನಿ. ಹಾಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಮೂರರಿಂದ ನಾಲ್ಕು ಗುಂಟೂರು ಮೆಣಸಿನ್ಕಾಯಿ, ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲನೂ ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರ್ಕೋಬೇಕಾಗುತ್ತೆ. ನಾವಿಲ್ಲಿ ಚಕ್ರ, ಮೊಗ್ಗು ಎಲ್ಲ ಹಾಕೋದ್ರಿಂದ, ಪಲಾವ್ ಎಲ್ಲ ಎಲ್ಲ ಹಾಕೋದ್ರಿಂದ ಫೈವ್ ಸ್ಟಾರ್ ಹೋಟ್ಲಲ್ಲಿ ಹೇಗೆ ಪೆಪ್ಪರ್ ಡ್ರೈನ ಮಾಡ್ತಾರೆ ಅದೇ ಥರ ಟೇಸ್ಟ್ ಬರುತ್ತೆ. ಸೊ ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಜಾಸ್ತಿ ಸಮಯ ಹುರಿಬೇಕು. ಏಕೆಂದರೆ ಅದು ಹುರಿದು ಸ್ವಲ್ಪ ಆರಿದ ನಂತರ ತುಂಬಾ ಗರಿ ಗರಿಯಾಗಿರುತ್ತೆ, ಟೇಸ್ಟು ರುಚಿ ತುಂಬ ಚೆನ್ನಾಗಿರುತ್ತೆ. ಈಗ ನೋಡ್ತಾ ಇರ್ಬೋದು ಎಲ್ಲ ಚೆನ್ನಾಗಿ ಡ್ರೈ ರೋಸ್ಟ್ ಆಗಿದೆ. ಇದನ್ನು ಒಂದು ಜಾರ್ಗೆ ಹಾಕ್ಕೊಂಡು ನಾವು ಪುಡಿ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ ಒಂದು ಪಾತ್ರೆನ ಬಿಸಿಗಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಒಂದೆರಡು ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿನ ಹಾಕೊಳ್ಳೋಣ. ನಾವು ಇದಕ್ಕೆ ಸ್ವಲ್ಪ ಎಣ್ಣೆನ ಜಾಸ್ತಿ ಬಿಟ್ಕೊಂಡ್ರೇ ಒಳ್ಳೆಯದು. ಚಿಕನ್ ತುಂಬ ರುಚಿಯಾಗಿರುತ್ತೆ, ಗ್ರೇವಿನೂ ಕೂಡ ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಹಾಕೋಣ, ಅರ್ಧ ಚಮಚದಷ್ಟು. ಅರಿಶಿಣ ಕೂಡ ತುಂಬ ಹೆಲ್ತ್ಗೆ ಒಳ್ಳೆಯದು. ಸೊ ಹಾಗಾಗಿ ಅಡುಗೆಯಲ್ಲಿ ಆದಷ್ಟು ಅರಿಶಿಣನ ಬಳಸಿದ್ರೆ ಬಹಳನೇ ಆರೋಗ್ಯಕರ. ಈ ಅರಿಶಿಣದಲ್ಲಿ ಕ್ಯಾನ್ಸರ್ ಎಲ್ಲ ತಡೆಗಟ್ಟುವಂಥ ಗುಣಗಳು ತುಂಬ ಇದೆ. ಇಲ್ಲಿ ಒಂದು ದೊಡ್ಡ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗಲೇ ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಈ ಏನು ಈರುಳ್ಳಿ ತುಂಬಾ ಬೇಗ ಫ್ರೈ ಆಗುತ್ತೆ. ಇಲ್ಲಿ ಒಂದು ಅರ್ಧದಿಂದ ಒಂದು ಮುಕ್ಕಾಲು ಕೆ ಜಿಯಷ್ಟು ನಾನು ಚಿಕನನ್ನು ತಗೊಂಡಿದ್ದೀನಿ. ಅದನ್ನು ಫ್ರೆಶ್ಶಾಗಿ ತೊಳ್ಕೊಂಡು ಈಗ ಹಾಕ್ತಾಯಿದ್ದೀನಿ. ಈ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇಲ್ಲಿ ಚಿಕನಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾ ಮಾಡ್ತಾ ಅದು ಚಿಕನ್ನೇ ನೀರು ಬಿಟ್ಕೊಳ್ಳುತ್ತೆ. ಸೊ ನೀರನ್ನು ಹಾಕೋ ಅವಶ್ಯಕತೆ ಏನೂ ಇರೋದಿಲ್ಲ. ಉಪ್ಪನ್ನು ಸೇರಿಸಿರ್ತೀವಲ್ವ, ತುಂಬಾ ಬೇಗ ಇದು ನೀರು ಬಿಟ್ಕೊಳ್ಳುತ್ತೆ. ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು ಒಗ್ಗರಣೆ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಈಗ ಇಲ್ಲಿ ಪೌಡರ್ನ ನಾವು ಮಾಡಿಕೊಂಡು ಫ್ರೆಶ್ ಪೌಡರು ರೆಡಿಯಾಗಿದೆ. ಈಗ ನೋಡಿ, ಒಂದು ಐದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡು ನೋಡಿದಾಗ ಎಷ್ಟೊಂದು ನೀರು ಚಿಕನಲ್ಲಿ ಬಿಟ್ಕೊಂಡಿದೆ. ಇದನ್ನು ಕೂಡ ಹಿಂದೆ ಮುಂದೆ ಎಲ್ಲ ಚೆನ್ನಾಗಿ ಚಿಕನು ಬೇಯಬೇಕಾಗುತ್ತೆ. ಮನೇಲಿ ಎಲ್ಲರೂ ತುಂಬಾ ಇಷ್ಟಪಟ್ಕೊಂಡು ತಿನ್ನುವಂಥದ್ದು ಈ ಚಿಕನ್, ಎಲ್ಲರೂ ಇಷ್ಟಪಡ್ತಾರೆ. ಸೊ ಇದನ್ನು ಪದೇ ಪದೇ ಮಾಡ್ತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ಇದು ಇನ್ನೂ ಸ್ವಲ್ಪ ಹಸಿ ಇದೆ, ಇನ್ನೂ ಚೆನ್ನಾಗಿ ಬೇಯಬೇಕಾಗುತ್ತೆ. ಇನ್ನೂ ಒಂದು ಹತ್ತು ನಿಮಿಷಗಳ ಕಾಲ ಬೇಯಿಸ್ಕೋಬೇಕು ಇದನ್ನು. ಮತ್ತೆ ನಾವು ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಬೇಯಿಸ್ಕೊಳ್ಳೋಣ. ಈಗ ನೋಡಿ, ಪರ್ಫೆಕ್ಟಾಗಿ ತುಂಬಾ ರುಚಿಯಾಗಿ ಬೆಂದು ರೆಡಿಯಾಗಿದೆ. ಇದನ್ನು ಬೇಗ ಕೂಡ ಮಾಡ್ಕೋಬೋದು. ನಾವೇನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀವಿ ಪೌಡರ್ಗಳನ್ನ, ಅದನ್ನು ಜಾಸ್ತಿ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಂಡು ಪುಡಿ ಮಾಡಿ ಇಟ್ಕೊಂಡ್ರೆ, ಸ್ಟಾಕಲ್ಲಿ ಸ್ಟಾಕ್ ಇಟ್ಕೊಂಡ್ರೆ ನೀವು ಯಾವಾಗ ಬೇಕಾದರೂ ಚಿಕನ್ ತೊಗೊಬಂದು ಬೇಗನೆ ಇದನ್ನು ಮಾಡಿಬಿಡ್ಬೋದು. ಅಷ್ಟು ಈಸಿಯಾಗೂ ಇರುತ್ತೆ, ತುಂಬ ರುಚಿಯಾಗೂ ಕೂಡ ಇರುತ್ತೆ. ಈಗ ನಾವೇನು ಫ್ರೆಶ್ ಪೌಡರ್ ಮಾಡ್ಕೊಂಡಿದ್ದೀವಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಯಾವುದೇ ಮಸಾಲೆ ಬೇರೆ ಟೊಮೊಟೊ ಇದೆಲ್ಲ ಹಾಕೋ ನೆಸೆಸಿಟಿನೇ ಇರೋಲ್ಲ. ಚಿಕನ್ ತಂದು ಚೆನ್ನಾಗಿ ಫ್ರೈ ಮಾಡಿಕೊಂಡು ಪೌಡರ್ನ ಮಿಕ್ಸ್ ಮಾಡಿದ್ರೆ ಆಯಿತು. ತುಂಬ ಬೇಗ ರುಚಿಯಾದಂಥ ಚಿಕನ್ನು, ಫೈವ್ ಸ್ಟಾರ್ ಹೋಟೆಲ್ ರೀತಿಯ ಚಿಕನ್ನು ಮನೇಲೇ ರೆಡಿಯಾಗಿಬಿಡುತ್ತೆ. ಇದು ತಿಳಿ ಸಾಂಬಾರು ಮಾಡಿದಾಗ ನೆಂಚ್ಕೊಳ್ಳೋದಕ್ಕೆ, ಯಾರಾದ್ರು ಗೆಸ್ಟ್ಗಳು ಬಂದಾಗ ತುಂಬ ಬೇಗ ಮಾಡ್ಕೋಬೋದು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದು ಐದರಿಂದ ಒಂದು ಹತ್ತು ನಿಮಿಷಗಳ ಕಾಲ ಮತ್ತೆ ಇದನ್ನು ಮುಚ್ಚಿ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಯಾವುದೇ ಚಿಕನ್ ಬೇಯಿಸೋದಕ್ಕೆ ನೀರನ್ನು ಹಾಕಿಲ್ಲ. ಬರೀ ಏನು ಆ ಚಿಕನಲ್ಲಿ ತೊಳೆದಿರ್ತೀವಿ, ಆ ಚಿಕನ್ ನೀರು ಬಿಟ್ಕೊಳ್ಳೋದ್ರಲ್ಲೇ ಚೆನ್ನಾಗಿ ಬೆಂದು ಫ್ರೈ ಆಗಬೇಕು. ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ರುಚಿಯಾಗಿ ಇದೆ. ಇದು ಜಾಸ್ತಿ ಪುಡಿ ಹಾಕಿದ್ಮೇಲೆ ಬೇಯಿಸುವಂಥ ನೆಸೆಸಿಟಿನೂ ಇರಲ್ಲ. ಒಂದು ಐದರಿಂದ ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು, ಇದು ಬೇಗನೆ ರೆಡಿಯಾಗುತ್ತೆ. ಈಗ ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಒಂದು ಐದರಿಂದ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ.
ಈಗ ನೋಡಿ, ಪರ್ಫೆಕ್ಟ್ ಹದದಲ್ಲಿ ಚಿಕನ್ ಪೆಪ್ಪರ್ ಫ್ರೈ ರೆಡಿಯಾಗಿದೆ. Super tasty fry. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ನಮ್ಮ Shreenidhi cooking channel ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ಜೊತೆ ಮತ್ತೆ ಮತ್ತೆ ಭೇಟಿಯಾಗೋಣ. Bye bye friends.